ನಮಸ್ತೆ ಎಲ್ಲರಿಗೂ, welcome back to our YouTube channel ಹೂವಿನ ಲೋಕ. ತುಂಬ ದಿನ ಆಯಿತು ವಿಡಿಯೋ ಪೋಸ್ಟ್ ಮಾಡಿರಲಿಲ್ಲ, ಇವತ್ತು ಹಾಕ್ತಾಯಿದ್ದೀನಿ. ನಾವು ಫನ್ ವರ್ಲ್ಡ್ ಪಕ್ಕ ಇರೋ ಅಕ್ವೇರಿಯಂ ಪ್ಯಾರಡೈಸ್ಗೆ ಹೋಗಿದ್ವಿ, ಅದ್ರದ್ದು ವಿಡಿಯೋ ಶೂಟ್ ಮಾಡಿದ್ದೆ, ಹಂಗಾಗಿ ಅದನ್ನು ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ, ನಮಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮಕ್ಕಳಿಗೀಗ ಸಮ್ಮರ್ ಹಾಲಿಡೇಸ್ ಅಲ್ವಾ, ಮಕ್ಕಳಿಗೆ ಈ ಥರ ತುಂಬ ಇಷ್ಟ ಆಗತ್ತೆ ಹೊರಗಡೆ ಕರ್ಕೊಂಡು ಹೋದರೆ, ಹಂಗಾಗಿ ಕರ್ಕೊಂಡು ಹೋಗಿದ್ವಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸ್ಟಾರ್ಟಿಂಗ್ ಹೋಗ್ತಾನೆ ಟಿಕೆಟ್ ಕೌಂಟ್ರ್ ಸಿಗುತ್ತೆ. ಟಿಕೆಟ್ ಕೌಂಟ್ರ್ ಬಂದು ದೊಡ್ಡವ್ರಿಗೆ 400, ಚಿಕ್ಕ ಮಕ್ಕಳಿಗೆ 300. ಇದು ಬಂದು ಪ್ಯಾಲೇಸ್ ಗ್ರೌಂಡಲ್ಲಿರೋದು. ಪ್ಯಾಲೇಸ್ ಗ್ರೌಂಡ್ ಅಂದರೆ ಸ್ನೋ ಸಿಟಿ ಇದೆ ಅಲ್ವಾ, ಸ್ನೋ ಸಿಟಿ ವಾಟರ್ ವರ್ಲ್ಡ್ ಅಲ್ಲೇ ಇರುತ್ತೆ, ಅಲ್ಲೇ ಇರೋದು. ಟಿಕೆಟ್ ತೊಗೊಂಡು ಎಂಟ್ರಿ ಹೋದರೆ ಒಳಗಡೆ ಒಂದು ಸ್ವಲ್ಪ ಮೆಟ್ಲು ಹತ್ಕೊಂಡು ಹೋಗಬೇಕು ಒಳಗಡೆ. Aquarium paradise ಅಂದರೆ ಅಕ್ವೇರಿಯಮ್ಗಳೇ ಇರುತ್ತೆ, ಚಿಕ್ಕ ಚಿಕ್ಕದಾಗಿ, ಚಿಕ್ಕ ಚಿಕ್ಕ ಅಕ್ವೇರಿಯಮ್ಸು, ಸ್ವಲ್ಪ ದೊಡ್ಡ ದೊಡ್ಡದು, ಪುಟಾಣಿದು ಎಲ್ಲ ಥರ ಅಕ್ವೇರಿಯಮ್ಸು ಇತ್ತು. ಇದು ಬಂದು ಮಕ್ಕಳಿಗೆ ತುಂಬ ಚೆನ್ನಾಗಿ ಇಷ್ಟ ಆಗುತ್ತೆ, ಯಾಕಂದರೆ ಎಲ್ಲ ಥರ ವೆರೈಟಿ ಮೀನಿರುತ್ತೆ. ಮತ್ತು ಅದಕ್ಕೆ ಇದೇ ಫಿಶ್ಶು ಅಂತ ಏನು ಹೆಸರು ಬರೆದಿಲ್ಲ. ಒಟ್ನಲ್ಲಿ ತುಂಬ ನೋಡಿ ಮಕ್ಕಳು ಖುಷಿ ಪಡ್ತಾರಷ್ಟೇ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೈಮಿಂಗ್ಸ್ ಬಂದು ಬೆಳಗ್ಗೆ 10:30ಯಿಂದ ರಾತ್ರಿ 8:30, 8:30ವರೆಗೂ. ಇಷ್ಟೇ ಹೊತ್ತು ಒಳಗಿರಬೇಕು ಅಂತ ಏನು ರೂಲ್ಸ್ ಇಲ್ಲ. ನೀವು ಆರಾಮಾಗಿ ಟಿಕೆಟ್ ತೊಗೊಂಡು ಒಳಗೋದ್ರೆ ಎಷ್ಟೊತ್ತು ಬೇಕಾದರೂ ನಿಧಾನಕ್ಕೆ ಬೇಕಾದ್ರೂ ನೋಡ್ಕೊಂಡು ಬರ್ಬೋದು. ನೋಡಿ ಫಿಶ್ಶು ಎಷ್ಟು ಚೆನ್ನಾಗಿದೆ, ಬೇರೆ ಬೇರೆ ಥರ ಫಿಶ್ ಎಲ್ಲ ಇದೆ, ಬಟ್ ಅದಕ್ಕೆ ನೇಮ್ಸ್ ಏನು ಗೊತ್ತಿಲ್ಲ, ಸುಮ್ಮನೆ ನೋಡಿ ಖುಷಿ ಪಡ್ಬೋದು ಅಷ್ಟೇ. ಚಿಕ್ಕ ಚಿಕ್ಕದು, ದೊಡ್ಡ ದೊಡ್ಡದು ಎಲ್ಲ ಥರ ಮೀನುಗಳು ಇತ್ತು. ನೋಡಿ ಮೀನುಗಳು ನನ್ನ ಮಕ್ಳಿಗಂತೂ ತುಂಬ ಖುಷಿ ಆಯಿತು. ತುಂಬ ದಿನ ಆಗಿತ್ತು ಎಲ್ಲೂ ಹೊರಗಡೆ ಹೋಗಿರಲಿಲ್ಲ, ಅವ್ರಿಗೂ ರಜೆ ಇದೆ ಇವಾಗ, ಹಂಗಾಗಿ ಆಚೆ ಹೋಗೋಣ ಅಂತ ಇದ್ದರು, ಹಂಗಾಗಿ ಕರ್ಕೊಂಡು ಹೋಗಿದ್ವಿ. ನನ್ನ ಚಿಕ್ಕ ಮಗನಿಗಂತೂ ಫುಲ್ ಮೀನು ನೋಡಿ ಖುಷಿನೇ ಖುಷಿ. ನನ್ನ ದೊಡ್ಡ ಮಗ ಅಷ್ಟೇ, ಅವನು ತುಂಬ ಖುಷಿಪಟ್ಟ. ನಮಗೂ ಅಷ್ಟೇ, ಅದು ಏನೋ ಒಂಥರ ತುಂಬ ಚೆನ್ನಾಗಿತ್ತು, ಖುಷಿ ಖುಷಿಯಾಗಿ ನೋಡ್ಕೊಂಬರ್ಬೋದು. ಚಿಕ್ಕ ಮಕ್ಳಿಗಂತೂ ಇನ್ನೂ ತುಂಬ ಇಷ್ಟ ಆಗುತ್ತೆ. ಹೋಗಿದ್ದಕ್ಕೂ ನಿಜ ಏನೋ ಒಂಥರ ಖುಷಿ ಆಯಿತು. ಮನೆಗೆ ಬಂದಾಗಂತೂ ಓ ಸೂಪರಾಗಿತ್ತು ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು.
ಸ್ಟಾರ್ಟಿಂಗ್ ಹೋಗ್ತಾ ಎಲ್ಲ ಥರನೂ ಮಾಡಿದ್ದಾರೆ ನೋಡಿ, ಚಿಕ್ಕ ಚಿಕ್ಕದು ಅಕ್ವೇರಿಯಂ ಥರ. ಆಮೇಲೆ ಎಷ್ಟು ಅಕ್ವೇರಿಯಮ್ಸ್ ಇದೆ ಅಂತ ಹೇಳೋಕ್ಕಾಗಲ್ಲ, ತುಂಬ ಅಕ್ವೇರಿಯಮ್ಸ್ ಇದೆ. ಬಟ್ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ನಮ್ಗೆ ದೊಡ್ಡವ್ರಿಗೆ ತುಂಬ ಇಷ್ಟ ಆಯಿತು ಅಂದರೆ ಮಕ್ಳಿಗೆ ಇಷ್ಟ ಆಗೇ ಆಗುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿದೆ. ಹಂಗೆ ವಿಡಿಯೋ ಶೂಟ್ ಮಾಡ್ಕೊಂಡಿದ್ವಿ, ಅದನ್ನು ಅಪ್ಲೋಡ್ ಮಾಡೋಣ, ನಿಮಗೂ ತೋರಿಸೋಣ ಅಂತ ಅನ್ನಿಸ್ತು. ಹಂಗಾಗಿ ಈ ವಿಡಿಯೋನ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ. ಅದು ಸ್ನೇಕ್ ರಿಯಲ್ ಅಲ್ಲ, ಫೇಕು, ಬಟ್ ಮಕ್ಳಿಗೆ ಇಷ್ಟ ಆಗಲಿ ಅಂತ ಮಾಡಿದ್ದಾರೆ. ನೋಡಿದ್ರೇ ಭಯ ಆಗುತ್ತೆ. ನನ್ನ ಮಗ ಹಿಡ್ಕೊಂಡು ನೋಡ್ತಾ ಇದ್ದಾನೆ ನೋಡಿ. ಇಲ್ಲಿ ನೋಡಿ ಯಾವ ಥರ ಫಿಶ್ ಇದೆ ಅಂತ, ಎಲ್ಲ ಥರ ಫಿಶ್ ಒಟ್ಟಿನಲ್ಲಿ ನೋಡೋಕ್ಕೇ ತುಂಬ ಖುಷಿ ಆಗುತ್ತೆ. ಫಿಶ್ ನೋಡ್ತಿದ್ರೇ ಬೇರೆ ಬೇರೆ ಥರ ಫಿಶ್, ಎಷ್ಟು ಫಿಶು ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಚೆನ್ನಾಗಿತ್ತು. ನೋಡಿ ಇದು ಫಿಶ್ ನೋಡಿ, ಯಾರಿಗಾದ್ರೂ ಗೊತ್ತಿದ್ದರೆ ಹೆಸ್ರು ಹೇಳಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಉದ್ದ ಇದೆ. ಮತ್ತು ಇದು ಫಿಶ್ ಎಷ್ಟು ದೊಡ್ಡದಿರುತ್ತೆ ಅಂತ ಗೊತ್ತಿಲ್ಲ, ಬಟ್ ಅದು ಎಷ್ಟು ದಪ್ಪ ಗ್ಲಾಸ್ ಹಾಕಿರೋದ್ರಿಂದ ಅದು ಒಳಗಡೆ ಚಿಕ್ಕದಿದ್ರೂ ಆಚೆ ನೋಡೋರಿಗೆ ದಪ್ಪ ಕಾಣಿಸುತ್ತೆ ಅಂತ ಅಂತಾಯಿದ್ರು. ನನ್ನ ಮಗ ಅಂತೂ ಫುಲ್ ಖುಷಿ ಪಡ್ತಾಯಿದ್ದ, ಚಿಕ್ಕವನಿಗಂತೂ ಫುಲ್ ಇಷ್ಟ ಆಯಿತು. ಎಲ್ಲ ಫಿಶ್ಗಳ ಹತ್ರನೂ ಹೋಗಿ ನೋಡಿ ಮಾತಾಡಿಸಿದ್ದೆ ಅವನು. ಇಲ್ಲಿ ಚಿಕ್ಕದಾಗಿ ಒಂದು ಲಾಬ್ಸ್ಟರ್ ಬಂತು ಅಂತ ನನ್ನ ಮಗ ಜೂಮ್ ಹಾಕಿ ವಿಡಿಯೋ ಮಾಡ್ತಾಯಿದ್ದಾನೆ, ನನ್ನ ದೊಡ್ಡ ಮಗ. ಇಲ್ಲಿದೆ ನೋಡು ಮಮ್ಮಿ, ಇಲ್ಲಿದೆ ನೋಡು ಮಮ್ಮಿ ಅಂತ. ಹಂಗೆ ನೋಡ್ಕೊಂಡು ಹೋಗ್ತಾಯಿದ್ರೆ ಇಲ್ಲಿ ವಾಟರ್ ಫಾಲ್ ಥರ ಒಂದಿಷ್ಟು ಥೀಮ್ ರೆಡಿ ಮಾಡಿದ್ದಾರೆ. ವಾಟರ್ ಮೇಲಿಂದ ಬೀಳುತ್ತೆ, ಮಕ್ಕಳಿಗೆ ಅದು ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆಲ್ಲ ದೊಡ್ಡವ್ರಿಗೂ ತುಂಬ ಇಷ್ಟ ಆಯಿತು. ಒಟ್ಟಿನಲ್ಲಿ ಈ aquarium paradise ತುಂಬ ಇಷ್ಟ ಆಯಿತು ನನಗೆ, ನನ್ನ ಹಸ್ಬೆಂಡ್ಗೆ, ನನ್ನ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಯಿತು. ಸೂಪರಾಗಿ ಮಾಡಿದ್ದಾರೆ. ಅಲ್ಲಿ ಮತ್ತು ಔಟ್ಸೈಡ್ ಫುಡ್ ಅಲೋ ಇಲ್ಲ, ವಾಟ್ರ್ ಅಲ್ಲೇ ಇಟ್ಟಿರ್ತಾರೆ. ಅದೇ ಆಚೆ ಕಡೆಯಿಂದ ಏನೂ ತೊಗೊಂಡು ಹೋಗೋಂಗಿಲ್ಲ.
ನಾವು ಹೋದಾಗ, ನಾವು ಇವತ್ತು ಹೋಗಿದ್ವಿ, ಮೊದಲಿತ್ತೋ ಇಲ್ಲ ಗೊತ್ತಿಲ್ಲ, ಒಟ್ಟಿನಲ್ಲಿ ಇವತ್ತು ಫುಡ್ಡು ಅಲೋ ಇರಲಿಲ್ಲ. ಈ ಫಿಶ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಯಾವ್ದ್ಯಾವ್ದು ಫಿಶ್ಶು ಚೆನ್ನಾಗಿ ಕಾಣಿಸ್ತಿದೆಯೋ ಎಲ್ಲ ಫಿಶ್ನು ನಾನು ವಿಡಿಯೋ ಮಾಡ್ಕೊಂಡು ಬಿಟ್ಟಿದ್ದೀನಿ. ನೋಡಿ, ಇದು ಒಂದೇ ಹತ್ರ ನಿಂತಿದ್ದಾವೆ ಎಲ್ಲ ಫಿಶ್ಶನ್ನು ನೋಡಿ. ಅದೇ ಟೈಮಲ್ಲಿ ಒಂದು ದೊಡ್ಡ ಫಿಶ್ ಬಂತು ಅದ್ರ ಪಕ್ಕದಲ್ಲೇ. ನೋಡಿ, ಇಲ್ಲಿ ಶಾರ್ಕ್ ಥರ ಚಿಕ್ಕದಾಗಿ ಇದು ಮಾಡಿಟ್ಟಿದ್ದಾರೆ ಆರ್ಟಿಫಿಷಿಯಲ್ದು. ನನ್ನ ಮಗ ರಿಯಲ್ ಶಾರ್ಕ್ ಇದ್ದರೆ ತುಂಬ ಚೆನ್ನಾಗಿರ್ತಿತ್ತು ಮಮ್ಮಿ ಅಂತ ಇದ್ದ. ನೋಡಿ, ಇಲ್ಲಿ ಒಂಥರ ಬ್ಲೂ ಕಲರ್ ಫಿಶ್ ಇಷ್ಟಿಷ್ಟು ಉದ್ದ ಇದೆ, ಸೂಪರಾಗಿದೆ ಫಿಶ್ ಅದು. ನೋಡಿ, ಇಲ್ಲಿ ಆರೆಂಜ್ ಫಿಶ್ ಇದೆ, ಆರೆಂಜ್, ಪಿಂಕ್, ಎಲ್ಲೋ. ಇಲ್ಲಿ ಇದು ಅಷ್ಟೇ, ಇದು ಚೆನ್ನಾಗಿದೆ. ಒಟ್ನಲ್ಲಿ ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಪುಟ್ಟ ಪುಟಾಣಿ ಮಕ್ಳಿಗಂತೂ ಅದನ್ನ ನೋಡಿ ಖುಷಿ ಪಡ್ತಾ ಇರ್ತಾರೆ. ತುಂಬ ಜನ ಮಕ್ಕಳು ಬಂದಿದ್ದರು, ತುಂಬ ಖುಷಿ ಪಡ್ತಾಯಿದ್ರು. ಇದ್ರ ಒಳಗಡೆ ಮಿರರ್ ಟೈಪಲ್ಲಿ ಒಂದು ರೌಂಡ್ ಶೇಪ್ ಅಕ್ವೇರಿಯಂ ಮಾಡಿಬಿಟ್ಟು ಅದ್ರ ಆ ಕಡೆ ಮಿರರ್ ಇಟ್ಟಿದ್ದಾರೆ. ಹಂಗಾಗಿ ಜಾಸ್ತಿ ಇದೆ ಅದು ಅನ್ನೋ ಥರ ಕಾಣಿಸುತ್ತೆ. ಇದರಲ್ಲಿ ಫಿಶ್ ಇಲ್ಲ, ಬಟ್ ಸಮುದ್ರ ಜೀವಿಗಳು ಏನೋ ಚಿಕ್ಕ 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 ಜೀವಿಗಳ ಥರ, ಅಂದರೆ ಫಿಶ್ ಅಲ್ಲ, ಅದೇನಂತಾರೆ ಗೊತ್ತಿಲ್ಲ. ನೋಡಿ, ಇದಿದೆ, ಅದು ಓಡಾಡ್ತಾ ಇತ್ತು. ಅದು ಹತ್ರ ಹೋಗಿ ನೋಡೋಕ್ಕೆ ಭಯ ಆಗ್ತಿತ್ತು. ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ ನೋಡೋಕ್ಕಂತೂ, ಅಲ್ಲಿ ವಾವ್ ಅನ್ನಿಸುತ್ತೆ ಫೀಲ್, ಅಷ್ಟು ಖುಷಿಯಾಗತ್ತೆ. ನೋಡಿ, ಫುಲ್ಲು ನೋಡಿ ಖುಷಿಪಟ್ವಿ ತುಂಬ. ಅದು ಮಿಸ್ಕಾಡ್ತಾ ಇತ್ತು, ಅದೇನೋ ನಿಜವಾದ ಹುಳ, ಅದಕ್ಕೆ ಏನಂತಾರಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದು ತುಂಬ ಚೆನ್ನಾಗಿದೆ. ಜಾಸ್ತಿ ಇಲ್ಲ, ಮಿರರ್ ಇಟ್ಟಿದ್ದಕ್ಕೆ ಜಾಸ್ತಿ ಕಾಣಿಸ್ತವೆ ಅವು. ನೋಡಿ, ಇಲ್ಲಿ ಮೇಲಿಂದ ವಾಟ್ರ್ ಬೀಳ್ತಾ ಇದೆ, ವಾಟರ್ ಫಾಲ್ ಥರನೇ ಇದೆ. ಆದರೆ ನಿಜವಾದಲ್ಲ, ಸೃಷ್ಟಿ ಮಾಡಿರೋದು ಈ ಥರ. ಆದರೂ ನೋಡೋದೇ ಒಂದು ಖುಷಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆದರೆ ಏನಂದರೆ ತುಂಬ ಹೊತ್ತು ನಿಂತ್ಕೋಬೇಡಿ, ಮುಂದೆ ಹೋಗಿ ಅಲ್ಲಿ ದೂರದಿಂದ ಫೋಟೋ ತೊಗೊಳ್ಳಿ ಅಂತ ಇದ್ದರು. ಒಟ್ನಲ್ಲಿ ನೋಡಿದ್ರೇ ಖುಷಿ ಆಗ್ತಾಯಿತ್ತು.
ನೋಡಿ, ಇದು ಇನ್ನೊಂದು ಅಕ್ವೇರಿಯಂ. ಹಂಗೆ ಮುಂದೆ ಹೋಗ್ತಾ ಇದ್ದರೆ ತುಂಬ ಇದೆ, 1 2 3 ಆ ಥರ ಎಲ್ಲ ಎಣ್ಸೋಕ್ಕೆ ಆಗಲ್ಲ, ಅಷ್ಟೊಂದಿದೆ ನೋಡಿ. ಇದು ವಾಟರ್ಫಾಲ್ ಈ ಕಡೆ ಆ ಕಡೆಯಿಂದ ಬಂದು ಸುತ್ಕೊಂಡು ಬಂದು ಈ ಕಡೆಯಿಂದ ತೆಗ್ದಿರೋದು ವಿಡಿಯೋ ಇದು. ನೋಡಿ ಎಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ನಮಗೆ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ನಿಜವಾಗ್ಲೂ ವಾಟರ್ಫಾಲ್ಸ್ಗೆ ಹೋಗೋಕೆ ಇಷ್ಟ ಹತ್ರದಲ್ಲಿ ಹೋಗೋಕ್ಕಾಗಿರಲ್ಲ. ಮಕ್ಕಳು ನೋಡಿದ ತಕ್ಷಣ ಖುಷಿ ಪಡ್ತಾರೆ. ನಾವು ಫಸ್ಟ್ ಟೈಮ್ ಹೋಗಿದ್ವಿ, ಹಂಗಾಗಿ ತುಂಬ ಇಷ್ಟ ಆಯಿತು. ಟಿಕೆಟು ಅದು ಇದೇನೂ ಗೊತ್ತಿರಲಿಲ್ಲ. ನಾವು ಒಂದು ರೀಲ್ಸ್ ನೋಡಿಬಿಟ್ಟು ಹೋಗೋಣ ಹೋಗೋಣ ಅಂದ್ಬಿಟ್ಟು ನನ್ನ ಮಗ ಹಠ ಮಾಡ್ತಿದ್ದ, ಅಕ್ವೇರಿಯಂ ಪ್ಯಾರಡೈಸ್ಗೆ ಹೋಗೋಣ ಅಂತ. ಹಂಗಾಗಿ ಹೋಗಿದ್ವಿ. ರೇಟ್ ಕೂಡ ಪರವಾಗಿಲ್ಲ, 400 ದೊಡ್ಡವ್ರಿಗೆ, 300 ಚಿಕ್ಕ ಮಕ್ಕಳಿಗೆ. ನೋಡಿ, ಇದು ಹಂಗೆ ಒಳಗಡೆ ಹೋಗ್ತಾಯಿದ್ರೆ ಟನಲ್ ಬರುತ್ತೆ, ಫಿಶ್ ಟನಲ್ಲು ಇದು. ಅಲ್ಲಿಗೆ ಹೋಗೋದಕ್ಕೆ ಅಲ್ಲಿಗೆ ಹೋಗೋ ಮಧ್ಯದಲ್ಲಿ ಕೂಡ ಈ ಥರ ಚಿಕ್ಕ ಚಿಕ್ಕದಾಗಿ ಅಕ್ವೇರಿಯಮ್ಮೇ, ಬಟ್ ಇದು ಇನ್ನೊಂಥರ ರೌಂಡ್ ಶೇಪಲ್ಲಿದೆ. ನೋಡಿ, ಇಲ್ಲೂ ಅಷ್ಟೇ ಶಿಪ್ಪು ಥರ ಮಾಡಿದ್ದಾರೆ. ಫೋಟೋಗೆ ವೀಡಿಯೋಸ್ಗೆ ಅಂತ ಸಖತ್ತಾಗಿದೆ ಪ್ಲೇಸು. ಫೋಟೋಗಂತೂ ಹೇಳಿ ಮಾಡಿಸ್ದಂಗಿರುತ್ತೆ. ತುಂಬ ಜನ ಮೊಬೈಲ್ ಇಟ್ಕೊಂಡು ವೀಡಿಯೋ ಮತ್ತು ಫೋಟೋ ತೆಗಿತಾನೆ ಇರ್ತಾರೆ. ಎಲ್ಲರೂ ಬ್ಯುಸಿಯಾಗಿರ್ತಾರೆ ಫೋಟೋ ತೆಗಿಯೋದ್ರಲ್ಲಿ, ಅಷ್ಟು ಚೆನ್ನಾಗಿದೆ. ಎಲ್ಲರೂ ಫೋನ್ ಆನ್ ಮಾಡೇ ಇರ್ತಾರೆ. ಬಟ್ ನೋಡ್ತಿದ್ರೆ ತುಂಬ ಖುಷಿಯಾಗುತ್ತೆ, ಇಲ್ಲಿ ತಗೊಳ್ಳೋ ಫೋಟೋ ಅಲ್ಲಿ ತಗೊಳ್ಳೋ ಅನ್ನೋಷ್ಟು ಮಸ್ತಾಗಿದೆ. ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆಯಲ್ಲಿ ಟನಲ್ ಇದೆ, ಟನಲಲ್ಲಿ ಸಖತ್ತಾಗಿದೆ ಮೀನುಗಳು. ಆಮೇಲೆ ಲಾಸ್ಟಲ್ಲಿ ಜಲಕನ್ಯೆಯರು ಅಂತಾರೆ ಕನ್ನಡದಲ್ಲಿ, ಮರ್ಮೇಡ್ಸ್ ಅಂತ ಅಂತಾರೆ ಅವರು. ಅಲ್ಲಿ ಮರ್ಮೇಡ್ಸ್ ಅಂತ ಇದ್ದರು, ನಂಗೆ ಗೊತ್ತಿಲ್ಲ ಹಂಗಂದರೆ. ಅದು ಮಾತ್ರ ಸಖತ್ತಾಗಿದೆ. ಅದನ್ನು ನೋಡಿ, ಕೊನೆಯವರೆಗೂ ನೋಡಿ. ಇಷ್ಟ ಆಗಿದರೆ ಫ್ಯಾಮಿಲಿಗೂ ಫ್ರೆಂಡ್ಸಿಗೂ ಶೇರ್ ಮಾಡಿ. ಯಾರಿಗೆಲ್ಲ ಇಷ್ಟ ಆಯಿತು ನೀವು ಒಂದು ಸತಿ ಹೋಗಿ ವಿಸಿಟ್ ಮಾಡಿ. ಚೆನ್ನಾಗಿದೆ, ಮಕ್ಳಿಗಂತೂ ಸೂಪರಾಗಿದೆ. ನನಗೂ ದೊಡ್ಡವ್ರಿಗೂ ಇಷ್ಟ ಆಯಿತು, ಮಕ್ಳಿಗಂತೂ ಅದ್ಭುತ ಅಂತ ಹೇಳ್ಬೋದು. ಬೆಂಗಳೂರಲ್ಲಿರೋರಿಗೆ ನಾವು ಸಮ್ಮರ್ ಹಾಲಿಡೇಸ್ ಅಲ್ವಾ ಮಕ್ಕಳಿಗೆ ಅಂತ ಅನ್ನೋರಿಗೆ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ನೋಡಿ, ಇದು ಟನಲ್ ಒಳಗಡೆ ಎಂಟ್ರಿ.
ಎಂಟ್ರಿ ಮಾತ್ರ ಸಖತ್ತಾಗಿದೆ. ನೋಡ್ತಿದ್ರೆ ವಾವ್ ಅನ್ನಿಸ್ತಾ ಇತ್ತು, ಫೀಲ್ ಅಷ್ಟು ಚೆನ್ನಾಗಿತ್ತು. ಮೇನ್ ಎಷ್ಟೊತ್ತಾದರೂ ಇರ್ಬೋದು, ಮೇಯ್ನಾಗಿ ಇಷ್ಟೇ ಟೈಮ್ ಅಂತೇನಿಲ್ಲ, ಎಷ್ಟೊತ್ತಾದರೂ ಇದ್ಕೊಂಡು ಆರಾಮಾಗಿ ನೋಡ್ಕೊಂಡು ಬರ್ಬೋದು. ನೋಡಿ ಎಷ್ಟೊಂದು ಫಿಶ್ಶು. ಇದು ಬಂದು ಟನಲ್ ತುಂಬ ಉದ್ದ ಇದೆ, ಎಷ್ಟು ಉದ್ದ ಇದೆ ಅಂತ ನೋಡಲಿಲ್ಲ ಅಳತೆ, ಬಟ್ ತುಂಬ ಉದ್ದ ಇದೆ. ಆರಾಮಾಗಿ ಖುಷಿಯಾಗಿ ನೋಡ್ಬೋದು. ನನ್ನ ಮಕ್ಕಳಿಗೆ ಅಂತೂ, ನನ್ನ ಹಸ್ಬೆಂಡು ನನ್ನ ಮಕ್ಕಳಿಗೆ ಅಂತೂ ಫುಲ್ ಖುಷಿ, ಅಷ್ಟು ಇಷ್ಟಪಟ್ಟರು ಅವರು. ನೋಡಿ, ಇದು ಟನಲ್ಲಿಂದ ಈ ಕಡೆ ಇನ್ನೊಂದು ಸೈಡಲ್ಲಿ ಇವ್ರನ್ನ ಮರ್ಮೇಡ್ಸ್ನ ಪರ್ಫಾರ್ಮೆನ್ಸ್ ಥರ ಇರುತ್ತೆ. ಅಂದರೆ ಅವರು ಎನಿ ಟೈಮ್ ಇರಲ್ಲ, ಒಂದು 10 ಮಿನಿಟ್ಸ್ ಬಂದು ಆಮೇಲೆ 1 ಅವರ್ ರೆಸ್ಟ್ ಮಾಡಿ ಹೋಗ್ತಾರೆ. ಟೈಮಿಂಗ್ಸ್ ಇರುತ್ತೆ ಅವ್ರಿಗೆ, 10 ಮಿನಿಟ್ಸ್ ಅಷ್ಟೇ ಅವರು ಬರೋದು. ಹಂಗಾಗಿ ಟನಲ್ಸ್ ಪಕ್ಕದಲ್ಲಿ ಒಂದು ದೊಡ್ಡ ಹಾಲ್ ಇದೆ, ಅಲ್ಲಿ ಬಂದು ವೇಟ್ ಮಾಡಿದ್ರೆ ಅವ್ರು ಬರ್ತಾರೆ. ನೋಡಿ, ಇಲ್ಲಿ ವೇಟ್ ಮಾಡಬೇಕು. ಅಲ್ಲಿ ಈ ಥರ ಫಿಶ್ ಇದೆ ಮಲ್ಲಿ ಈ ಕಡೆ ಪಕ್ಕದಲ್ಲಿ ಮತ್ತು ಈ ಕಡೆ. ಇವಾಗ ಅವರು ಬರ್ತಾರೆ.